ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತು ಸಚಿವರನ್ನು ಈ ಸಭೆಗೆ ಆಗಮಿಸಿ ಸ್ವಾಗತಿಸಿ ಇಲ್ಲಿ ಬಂದಂತ ಎಲ್ಲ ಭಕ್ತರಿಗೆ, ಎಲ್ಲ ಬಸವ ಭಕ್ತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣ ಶರಣಾರ್ಥಿಗಳನ್ನು ಅರ್ಪಿಸಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಯಾರಿಂದ?
ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು, ಧಾರ್ಮಿಕತೆಯ ತತ್ವ ಹಿಡಿದು, ಬಸವ ಪತಾಕೆಯ ತತ್ವದೊಡದ ಮೆರೆಸುತ್ತ, ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವಧರ್ಮ. ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದಿವ್ಯಸುವ, ಭಿನ್ನ ಭೇದ ಮರೆತು ಬಾಳುವ, ಪ್ರೇಮ ಭಾವ ಬೆಳೆಸುವ, ಶಾಂತಿ ಸ್ನೇಹ ಪ್ರೇಮ ಸಮತೆ ಅಂಗವಿಸಿ ಬಾಳುವ, ಬಸವ ಧರ್ಮ ಪ್ರಣತೆಯುರಿಗೆ ಬಾಳ ತೈಲ ಎರೆಯುವ. ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ.
ಬಸವನ ಬಾಗೇವಾಡಿಯಲ್ಲಿರ್ತಕ್ಕಂತಹ ಸಿ ಬಿ ಎಸ್ ಸ್ಕೂಲಿನ ಹತ್ತಿರ ಭವ್ಯವಾದ ಮಂಟಪದಲ್ಲಿ ಮಕ್ಕಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ ನಡೀತದೆ. ಅದಾದ ನಂತರ ಮೂರು ಗಂಟೆಗೆ ನೀವೆಲ್ಲರೂ ಸಹ ವಿರಕ್ತ ಮಠದಲ್ಲಿ ಸಮಾವೇಶಗೊಳಿಸಬೇಕು. ಅಲ್ಲಿ ವಿರಕ್ತ ಮಠದಿಂದ ವಚನ ಸಾಹಿತ್ಯವನ್ನು ಹೊತ್ತುಕೊಂಡು ಇಲ್ಲಿ ಭವ್ಯವಾದಂಥ ಒಂದು ರಥ ಇರ್ತದೆ. ಆ ರಥದ ಮುಖಾಂತರ ಮೆರವಣಿಗೆ ಮಾಡಿಕೊಂಡು ಸರಿಯಾಗಿ ಆರು ಆರೂವರೆಗೆ ಸಭೆ ಪ್ರಾರಂಭವಾಗಿ ಭವ್ಯವಾದಂತಹ ಒಂದು ಸಂಸ್ಕೃತಿಯ ಯಾತ್ರೆಯ ಉದ್ಘಾಟನೆ ಅಲ್ಲಿ ವೇದಿಕೆಯಲ್ಲಿ ನಡೀತದೆ. ಅಲ್ಲಿ ಅನೇಕ ಜನರ ಬಿಜಾಪುರ ಜಿಲ್ಲೆಯ ಎಲ್ಲ ಮಠಾಧೀಶರು, ಹೊರಗಡೆಯಿಂದ ಬಂದಿರತಕ್ಕಂಥ ಮಠಾಧೀಶರು, ಬಸವ
ಬೇಕಾಗಿಲ್ಲ. ಈ ಭೂಮಿಯ ಮೇಲೆ ಬಾಳ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಬಸವ ತತ್ವವನ್ನು ಮೈಗೂಡಿಸಿಕೊಂಡ್ರೆ ಸಮಾಜದಲ್ಲಿ ತಲೆ ಎತ್ತಿ ಬಾಳಲಿಕ್ಕೆ ಸಾಧ್ಯ ಇದೆ. ಆ ನೆಲೆಯಲ್ಲಿ ಕರ್ನಾಟಕದಲ್ಲಿ ಬಸವಣ್ಣವರ ಜನ್ಮಭೂಮಿಯಿಂದ ಪ್ರಾರಂಭವಾಗ್ತಾ ಇದೆ. ಸಚಿವರು ಮತ್ತು ಇಲ್ಲಿಯ ಸ್ವಾಮೀಜಿಯವರು ಎಲ್ಲ ರೀತಿಯ ನೆರವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭವಾಗ್ತು. ಮೊದಲ ಹೆಜ್ಜೆ ಯಶಸ್ವಿ ಆದರೆ ಕೊನೆಯ ಹೆಜ್ಜೆ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಆ ನೆಲೆಯಲ್ಲಿ ಇದು ಯಶಸ್ವಿ ಆಗಿದೆ ಅಂತಲೇ ಭಾವಿಸಿಕೊಂಡು
ಅವರ ಆ ಒಂದು ಆಶಯದಿಂದ ಎಲ್ಲ ನಮ್ಮ ಬಹಳ ಹುಮ್ಮಸ್ಸಿನಿಂದ, ಉತ್ಸಾಹದಿಂದ ಈ ಒಂದು ಬಸವ ಜನ್ಮೋತ್ಸವ ಮಾಡ್ತಾ ಇರೋದು ಅತ್ಯಂತ ಸಂತೋಷದ. ಎಲ್ಲರಿಗೂ ಬಸವ ಬಸವೇಶ್ವರರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ತಮ್ಮೆಲ್ಲರನ್ನು ಹಾರೈಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣ.
ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಎಲ್ಲರೂ ನಡೆಸಿದವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ.